ಬಂಗಾರಪೇಟೆಯಿಂದ ಬೂದಿಕೋಟೆಗೆ ಹೋಗುವ ರಸ್ತೆಗಳು ಹಳ್ಳದಿಂದ ಕೂಡಿದ್ದು ವಾಹನ ಸವಾರರಿಗೆ ಕಿರಿಕಿರಿ ಉಂಟು ಮಾಡಿದೆ ಎಂದು ಸಾರ್ವಜನಿಕರು ಮತ್ತು JDS town minority president Chand Pasha ಆಗ್ರಹಿಸಿದರು.
ಬಂದೆ ಬಂದದಕ್ಕೆ ಎಲ್ಲ ಹಳ್ಳ ಹಳ್ಳ ಎಲ್ಲ ಫುಲ್ ಇತ್ತು. ಇದೇ ಫೋಟೋಸ್ ತಗೊಂಡ್ಬಿಟ್ಟು ನಾನು MP ಸಾಹೇಬ್ರ ಮನೆ ಹತ್ರ ಹೋದೆ ಕೋಲಾರ್ಗೆ. ಕೋಲಾರ ಹೋದ ತಕ್ಷಣ MP ಸಾಹೇಬರು DMಗೆ ಫೋನ್ ಮಾಡಿದ್ರು. ಫೋನ್ ಮಾಡಿದ ತಕ್ಷಣ ಕಾಂಟ್ರಾಕ್ಟರ್ ಯಾರೋ ಭಾಷಾ ಅಂತ ಅವ್ರಿಗೆ ಹೇಳಿದೆ, 2 ದಿವಸದಲ್ಲಿ ಬಂಗಾರಪೇಟೆಯಲ್ಲಿ ಈ ರೋಡೆಲ್ಲ ಮಾಡ್ತಾರೆ ಅಂತ MP Saheb ಮಾತು ಕೊಟ್ಟಿದ್ದಾರೆ. ಯಾಕೆ ಜನಗಳಿಗೆ ತುಂಬ ತೊಂದರೆ ಆಗ್ತೈತೆ. ಆದರೆ ಹೇಳಿದ ತಕ್ಷಣ MP ಸಾಹೇಬರು ತಕ್ಷಣ DMಗೆ ಫೋನ್ ಮಾಡಿಬಿಟ್ಟು ತಕ್ಷಣ ಅವ್ರಿಗೆ ಕಾಂಟ್ರಾಕ್ಟರ್ ಫೋನ್ ಮಾಡಿಬಿಟ್ಟು ನಾನು 2 ದಿವಸದಲ್ಲಿ ತಾರ್ ರೋಡ್ ಹಾಕ್ತಾರೆ ಅಂತ ಮಾತು ಕೊಟ್ಟಿದ್ದಾರೆ. ಜನಗಳಿಗೆ ಸೌಕರ್ಯ ಆಗಲಿ, ಯಾಕಂದರೆ ಮಳೆ ಬಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಮಳೆಗಳು ಬಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಜನಗಳಿಗೆ.
ಹಳ್ಳ ತುಂಬಾ ಹಳ್ಳ ಆಗಿದೆ. ತುಂಬಾ ಹಳ್ಳ ಆಗಿದೆ.
ಜನಗಳಿಗೆ ತುಂಬ ಕಷ್ಟ ಆಗ್ತೈತೆ. ಅದರಿಂದ MP ಸಾಹೇಬ್ರು ತಕ್ಷಣ ನಾವು ಹೋದ ತಕ್ಷಣ MP ಸಾಹೇಬರು DM phone ಮಾಡಿಬಿಟ್ಟು ತಕ್ಷಣ ಇವಾಗ ನಾವು ರಿಪೋರ್ಟ್ ಕೊಟ್ಟಿದ್ದಾರೆ. ಕಾಂಟ್ರಾಕ್ಟರ್ ಯಾರು ಭಾಷಾ ಅಂತ ಭಾಷಾ ಕಳಿಸ್ಬಿಟ್ಟು 2 ದಿವಸದಲ್ಲಿ ರೋಡ್ ಹಾಕ್ತಾರೆ, ತಾರ್ ರೋಡ್ ಹಾಕ್ತಾರೆ ಅಂತ MP ಸಾಹೇಬರು ಹೇಳಿದ್ದಾರೆ. MP ಸಾಹೇಬರು ಆದ ತಕ್ಷಣ ನಾವು MP ಸಾಹೇಬ್ರು ಮನಸ್ಸಿಂದ ತುಂಬ ಧನ್ಯವಾದ ಹೇಳ್ತೀವಿ ನಾವು.